ಘನ ಸರ್ಕಾರ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ರಾಜ್ಯದಾದ್ಯಂತ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಆರ್ಥಿಕ ಒಂದು ಸಮೀಕ್ಷಾ ಕಾರ್ಯವನ್ನು ಹಮ್ಮಿಕೊಂಡಿದೆ. ಈ ಒಂದು ಸಮೀಕ್ಷಾ ಕಾರ್ಯದಲ್ಲಿ ಪೂರ್ವಭಾವಿಯಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮದ ಒಂದು ಅಂಗವಾಗಿ ಇದನ್ನು ನಾವು ಆಪಲ್ ಶಾಲೆಯಲ್ಲಿ ಸರ್ಕಾರ ಈಗ ಏನಂತಂದ್ರೆ ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ನಮ್ಗೆ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು ಅಂತಂದ್ರೆ ನಾವು ಒಂದು ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಹಾಸ್ಪಿಟ್ಲ್ಗೆ ಹೋದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಫಸ್ಟ್ ನಾವು ಜ್ವರ ಏನು ಕೇಳ್ತಾರೆ, ಪರೀಕ್ಷೆ ಮಾಡಿ ಕೇಳ್ತಾರೆ, ಏನು ಜ್ವರ, ಎಷ್ಟು ದಿನದಿಂದ ಜ್ವರ, 5 ದಿನದಿಂದ ಜ್ವರ, ಬಿಟ್ಟು ಬಿಟ್ಟು ಬರ್ತಾ ಇದೆಯಾ, ಈ ತರ ಎಲ್ಲ ಪರೀಕ್ಷೆ ಮಾಡಿದ ತಕ್ಷಣ ಡಾಕ್ಟರ್ ಏನ್ ಹೇಳ್ತಾರೆ, ನೀವು ಫಸ್ಟ್ ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ ಅಂತ ಕೇಳ್ತಾರೆ ಅವರು. ಏನೋ ಮೊದಲನೇ ದಿನ ಜ್ವರ ಅಂದ್ರೆ ಯಾವ್ದೋ ಒಂದು ಡೋಲೋ 650ನೋ ಕ್ರೋಸಿನ್ ಯಾವ್ದೋ ಒಂದು ಮೆಡಿಸಿನ್ ಕೊಟ್ಟು ಕಳಿಸ್ಬೋದಿತ್ತು. ಆದ್ರೆ ಒಂದು 5 ದಿನ ಆದ್ರೂ ಕೂಡ ಇನ್ನೂ ಜ್ವರ ಬಿಟ್ಟಿಲ್ಲ ಅಂತಂದ್ರೆ ಇದ್ರಲ್ಲಿ ಏನೋ ವಿಶೇಷ, ಏನೋ ಒಂದು ನ್ಯೂನ್ಯತೆ ಐತೆ, ಏನೋ ಡಿಫೆಕ್ಟ್ ಐತೆ ಅಂತ ಹೇಳಿ ಏನ್ ಮಾಡ್ತಾರೆ ಅಂದ್ರೆ ಅವರು ಒಂದು ಕಂಪ್ಲೀಟ್ ಬ್ಲಡ್ ರಿಪೋರ್ಟ್ ಮಾಡಿಸಿ ಅಂತ ಹೇಳ್ತಾರೆ. ಹಾಗೇನ್ ಮಾಡ್ತಾರೆ ಅಂದ್ರೆ ನಿಮ್ಮಲ್ಲಿ ಯಾವ್ದು ಅಲ್ಲಿ ಯಾವ್ದು ಮಲೇರಿಯಾ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಡೆಂಗ್ಯೂ ಇರ್ಬೋದು, ಈ ತರ ಒಂದು ಸ್ಪೆಸಿಫಿಕ್ ಆಗಿ ನಾವು ಕಂಡಿಡ್ದು ಅದಕ್ಕೆ ನಾವು ಮೆಡಿಸಿನ್ ಕೊಟ್ರೆ ಬೇಗ ಕ್ಯೂರ್ ಆಗುತ್ತೆ. ಡೋಲೋ 650ನ ನೀವು 3 ಟೈಮ್ ತಗೊಂಡಿದ್ದೀರಿ, 4 ದಿನದಿಂದ ಆದ್ರೂ ಕ್ಯೂರ್ ಆಗಿಲ್ಲ. ಈಗ ಮಾನ್ಯ ಘನ ಸರ್ಕಾರದ ಉದ್ದೇಶ ಏನಪ್ಪಾ ಅಂತಂದ್ರೆ 1947ನೇ ಇಸ್ವಿಲಿ ನಾವು ಸ್ವಾತಂತ್ರ್ಯವನ್ನ ಪಡ್ಕೊಂಡು ಈಗ್ಲೂ ಕೂಡ ಉಳ್ಳವರು ಉಳ್ಳವರಾಗೇ ಅವರೇ, ಬಡತನದಲ್ಲಿರೋರು ಬಡತನದಲ್ಲೇ ಅವರೇ, ಸಿರಿತನದಲ್ಲಿರುವಂತವ್ರು ಸಿರಿತನದಲ್ಲೇ ಅವರೇ. ಈಗ ನಾವು ಅವರನ್ನ ಪ್ರತಿ ಒಂದು ಹಂತದಲ್ಲೂ ಕೂಡ ಅವರ ಒಂದು ಸಮೀಕ್ಷೆಯನ್ನ ಮಾಡ್ಬೇಕು. ಫಸ್ಟ್ ಆಗಿ ಏನು ಅಂತಂದ್ರೆ ಸಮೀಕ್ಷೆನ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲಾ ರೀತಿನಲ್ಲೂ ಅವ್ರನ್ನ ಅವರ ಒಂದು ಶೈಕ್ಷಣಿಕ ಮತ್ತೆ ಆರ್ಥಿಕ ಒಂದು ಪರಿಸ್ಥಿತಿಗಳನ್ನ ಅರಿತು ಆನಂತರ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಯೋಜನೆಗಳನ್ನ ರೂಪಿಸಿದ್ದೇ ಆದಲ್ಲಿ ನಾವು ರಾಜ್ಯವನ್ನ ಮತ್ತೆ ರಾಜ್ಯದಲ್ಲಿ ವಾಸ ಮಾಡ್ತಾ ಇರುವಂತ ಎಲ್ಲಾ ಜನಗಳ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ನಾವು ಮೇಲೆ ಸುಧಾರಿಸಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಸಮೀಕ್ಷಾ ಕಾರ್ಯವನ್ನ ಹಮ್ಮಿಕೊಂಡಿದೆ. ಈ ಸಮೀಕ್ಷಾ ಕಾರ್ಯವನ್ನ ನಾವು ಈ ದಿನ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಪ್ರತಿ ಮನೆಗೂ ಹೋಗಿ ನಾವು ಸಮೀಕ್ಷೆಯನ್ನ ಮಾಡುವಂತ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದೀವಿ. ಆ ಸಮೀಕ್ಷೆ ವಿತಿನ್ the time line ಆಗ್ಬೇಕು. ಏನಕ್ಕೆ within the time line speed up ಯಾಕೆ ಆಗ್ಬೇಕು ಅಂತಂದ್ರೆ ಸಮೀಕ್ಷೆಗೆ ತಗೊಂಡಿರುವಂತದ್ದು ಟೀಚರ್ಸು ಮತ್ತು ಆಲ್ ಎಂಪ್ಲಾಯೀಸ್. ಒಂದು ವೇಳೆ ಟೀಚರ್ ಈ ಸಮೀಕ್ಷೆ ಡಿಲೇ ಆಯ್ತು ಅಂತಂದ್ರೆ ತೊಂದರೆ ಆಗುದು ನಮ್ಮ ಮಕ್ಕಳ ಪಾಠ ಪ್ರವಚನಕ್ಕೆ.
ಮತ್ತೆ ನಮ್ಮ ಆಫೀಸಲ್ಲಿ ಈಗ ರೆವಿನ್ಯೂ ಸೆಕ್ಷನ್ ಅಲ್ಲಿ ಎಲ್ಲಾ ಸ್ಟಾಫ್ನು ಕೂಡ ನಾವು ಡೆಪ್ಯೂಟ್ ಮಾಡಿದೀವಿ. Health section, revenue section, engineering section, ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ, ತಹಶೀಲ್ದಾರ್ ಆಫೀಸಲ್ಲಿ ಎಲ್ಲಾ ಇಲಾಖೆಗಳ ನೌಕರರನ್ನು ನಾವು ಸಮೀಕ್ಷೆಗೆ ಡೆಪ್ಯೂಟ್ ಮಾಡಿರೋದ್ರಿಂದ ಈ ಸಮೀಕ್ಷೆ ವಿತಿನ್ the time line ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಏನಾಗುತ್ತೆ, ಸಾರ್ವಜನಿಕರಿಗೆ ಅವ್ರಿಗೆ ಸೇವೆನ ಸಕಾಲದಲ್ಲಿ ಕೊಡ್ಲಿಕ್ಕೆ ತುಂಬಾ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಮೀಕ್ಷಾ ಕಾರ್ಯ ಬೇಗ ಆಗ್ಬೇಕು ಅಂತ ಹೇಳಿ ತಮ್ಮ ಎಲ್ಲರನ್ನೂ ಕೂಡ ಸಹಕಾರವನ್ನ ಕೋರ್ತಾ ಇದ್ದೀವಿ. ಸಮೀಕ್ಷಾ ತಂಡ ಈಗಾಗ್ಲೇ ಬಂದಿದೆ. ಇವತ್ತೆಲ್ಲ ಸಮೀಕ್ಷೆ ಹೆಚ್ಚು ಕಡಿಮೆ ಒಂದ ಪ್ರಾರಂಭ ಆಗಿದೆ. ನಾಳೆಯಿಂದ ಇನ್ನೂ ಇದು ಚುರುಕು ಮುಟ್ಟುತ್ತೆ. ಆ ಚುರುಕು ಮುಟ್ಟುವಂತಹ ಸಂದರ್ಭದಲ್ಲಿ ಆ ಚುರುಕಾಗ್ಲಿಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ. ಯಾವ ರೀತಿಲಿ ನಮ್ ಸಹಕಾರ ಬೇಕು ಸರ್ ಅಂತ ತಾವು ಕೇಳಬಹುದು. ಸಮೀಕ್ಷಾ ತಂಡ ತಮ್ಮ ಮನೆಗೆ ಬರುತ್ತೆ. ಬಂದಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ಅಗತ್ಯ ದಾಖಲಾತಿಗಳು. ಏನ್ ಅಗತ್ಯ ದಾಖಲಾತಿಗಳಂದ್ರೆ ಕುಟುಂಬದ ಎಲ್ಲಾ ಸದಸ್ಯರ Aadhaar cards, ration card, voter ID ಇಷ್ಟು ಇರಬೇಕು. ಇಷ್ಟು ಡಾಕ್ಯುಮೆಂಟ್ನ ತಮ್ಮಲ್ಲಿ ಇಟ್ಕೊಂಡು ನೀವು ಬೇಗ ಕೊಟ್ಟದ್ದೇ ಆದ, ಆಮೇಲೆ ಮಾಹಿತಿನೂ ಕೂಡ ಅಷ್ಟೇ ಬೇಗ ಕೊಟ್ಟದ್ದೇ ಆದ್ರೆ ಏನಾಗುತ್ತೆ ಅಂತಂದ್ರೆ ಸಮೀಕ್ಷಾ ಕಾರ್ಯ ತುಂಬಾ ಬೇಗ ಆಗುತ್ತೆ. ಈಗ ಉದಾಹರಣೆಗೆ ಯಾವುದೋ ಒಂದು ಮನೆಯಲ್ಲಿ ಇಲ್ಲಿ ಕೇಳ್ತಾರೆ, ಕುಟುಂಬದ ಮುಖ್ಯಸ್ಥರ ಒಂದು ಆಧಾರ್ ಕಾರ್ಡ್ ಕೇಳ್ತಾರೆ. ಕೇಳಿದಂತ ಸಂದರ್ಭದಲ್ಲಿ ಅಲ್ಲಿ ತಾವು ಆ ಎಂಟೈರ್ ಸಮೀಕ್ಷಾ ಕಾರ್ಯ ಪೂರ್ತಿ ಆಗ್ಬೇಕು ಅಂತಂದ್ರೆ ಆ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಹೇಳ್ತು ಅಂತಂದ್ರೆ ಅವರು ಆಗ ಸಮೀಕ್ಷೆ ಪೂರ್ಣ ಆಗುತ್ತೆ. ಆದ್ರೆ ಈ ಮಧ್ಯದಲ್ಲಿ ಕೆಲವೊಬ್ರು ಏನ್ ಮಾಡ್ತಾರೆ, ಇಲ್ಲ OTP ಕೊಟ್ರೆ ಬೇರೆ ಏನೇನೋ ಮಾಡ್ತಾರೆ ಇವರು, ಮತ್ತೆ ನಮ್ಮ ಈಗ ಫ್ರಾಡ್ ಕೆಲಸ ಎಲ್ಲ ನಡೀತಾ ಇರುತ್ತೆ ನೋಡಿ, ಆ ತರ ಆಗ್ಬೋದು ಅನ್ನುವಂತ ಭಯ ಇರುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಒಂದು ಇಲಾಖೆಯಿಂದ ಒಂದು ID card ಕೊಟ್ಟಿರ್ತೀವಿ, ಅಂತ ವ್ಯಕ್ತಿಗಳು ಮಾತ್ರ ಬಂದಾಗ ನೀವು OTPನೇ ಹೇಳ್ಬೇಕು. ಇದನ್ನ ದುರುಪಯೋಗ ಪಡಿಸ್ಕೊಂಡು ಬೇರೆಯವರು ಕೂಡ ಬಂದು ಏನೋ ನಿಮ್ದು ಸರ್ವೆ ಮಾಡ್ತಾ ಇದೀವಿ OTP ಹೇಳಿ ಅಂದ್ಬಿಟ್ಟು ದುರುಪಯೋಗ ಆಗ್ಬೋದು. ಆ ಉದ್ದೇಶದಿಂದ ನಾವು ಈಗ ಆಲ್ರೆಡಿ ಈಗ ಒಂದೊಂದು ವಾರ್ಡ್ಗಳ ಒಂದೊಂದು ಬ್ಲಾಕು ಕೂಡ ಇಂಥವರೇ ಗಣತಿದಾರರು ಅಂತ ನಮ್ಮ ಹತ್ರ ಲಿಸ್ಟ್ ಐತೆ. ಆ ಲಿಸ್ಟ್ ಅನ್ನ ನಾವು ಮಾಧ್ಯಮದವರ ಮುಖಾಂತರ ಪ್ರಕಟಿಸ್ತೀವಿ. ಅಂಥವ್ರು ಬಂದಾಗ ಮತ್ತೆ ID card ನೀವು ಕೇಳ್ಬೇಕು, ಯಾರು ನೀವು ಅಂದಾಗ ನಾವು ಇಂಥ ಟೀಚರ್ಸು ಇಂಥ ಸ್ಕೂಲು ಸರ್ವೆ ಮಾಡೋಕ್ ಬಂದಿದೀವಿ ಅನ್ನೋದಕ್ಕೆ ನಾವು ID card ಕೊಟ್ಟಿರ್ತೀವಿ. ID card ನೋಡಿ ಮಾಹಿತಿನ ಇನ್ ಟೈಮ್ಗೆ ಕೊಡಿ. ಒಂದು ವೇಳೆ ಈಗ ಅಕಸ್ಮಾತ್ ಈಗ ಮನೇಲಿ ಯಾರೋ ಒಬ್ರು ಇರೋದಿಲ್ಲ, ಅಯ್ಯೋ ಅವರಿಲ್ಲ, ಅವ್ರು ಬರ್ಬೇಕು, ಅವ್ರು ಬಂದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರೆ ಯಾರದೇ ಒಬ್ಬ ವ್ಯಕ್ತಿನೂ ಕೂಡ ಈ ಒಂದು ಗಣತಿ ಕಾರ್ಯದಿಂದ ಗಣತಿಯಿಂದ ಹೊರಗುಳಿಬಾರದು. ಏನಕ್ಕೆ ಅಂತಂದ್ರೆ ಸರ್ಕಾರದ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಯೋಜನೆಗಳು ಅಂದ್ರೆ ಈ ಹೊಸ ಹೊಸ ಯೋಜನೆಗಳನ್ನ, ಸುಧಾರಿತ ಯೋಜನೆಗಳನ್ನ ತರುವಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಸತ್ಯವಾದಂತ ಒಂದು ಮಾಹಿತಿಯನ್ನ ಕೊಡಬೇಕು. ಈಗ ಉದಾಹರಣೆಗೆ ಒಂದು ಜನರಲ್ ಆಗಿ ಹೇಳ್ತೀನಿ. ಇಲ್ಲಿ ಆದಾಯನ ಕೇಳ್ತಾರೆ. ಕೇಳಿದಾಗ ನಿಮ್ಗೆ ಒಂದು ವರ್ಷದ ಆದಾಯ ಎಷ್ಟು ಅಂದಾಗ ನನಗೆ ಆದಾಯನೇ ಇಲ್ಲ ಅಂತ ಹೇಳ್ತಾರೆ. ಅವರು ಒಬ್ರು ಗೃಹಿಣಿ ಆಗಿರ್ತಾರೆ ಮನೆಯಲ್ಲಿ.
ಗೃಹಿಣಿ ಆಗಿರ್ತಾರೆ, ಯಾವುದೇ ಸರ್ಕಾರಿ ಸೇವೆಯಲ್ಲಿ ಇರುವುದಿಲ್ಲ. ಜೊತೆಗೆ ಅವ್ರಿಗೆ ಏನಾಗಿರುತ್ತೆ ಅಂತಂದ್ರೆ, ಮೊನ್ನೆ ಸರ್ಕಾರದಿಂದ ಕೊಡ್ತಾ ಇರುವಂತಹ ಗೃಹ ಜ್ಯೋತಿ, ಗೃಹ ಭಾಗ್ಯ, ಈ ಎಲ್ಲಾ ಯೋಜನೆಗಳ ಫಲಾನುಭವಿ ಆಗಿರ್ತಾರೆ. ಅವ್ರಿಗೆ ಒಂದು ತಿಂಗಳಿಗೆ ಆದಾಯ ಸರ್ಕಾರದಿಂದ ಎಷ್ಟು ಕೊಡ್ತಾ ಇರ್ತಾರೆ ತಮ್ಗೆಲ್ಲ ಗೊತ್ತಿರುವಂಗೆ 2,000 ರೂಪಾಯಿ ಕೊಡ್ತಾ ಇರ್ತಾರೆ. ಒಂದು ವರ್ಷಕ್ಕೆ ಎಷ್ಟಾಯ್ತು ಅಲ್ವಾ? ಈಗ ಈ ರೀತಿ ಮತ್ತೆ ವಿಕಲಚೇತನರ ನೀವು ಅಂತ ಕೇಳುತ್ತೆ. ಹೌದು, ನಾವು ವಿಕಲಚೇತನರಾಗಿದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ. ಆಗಿದ್ರಲ್ಲಿ ನೀವು UDID card ತಗೊಂಡಿದ್ದೀರಾ ಅಂತ ಕೇಳುತ್ತೆ. ತಗೊಂಡಿದ್ರೆ ತಗೊಂಡಿದೀವಿ ಅಂತ ಹೇಳ್ಬೇಕು, ತಗೊಂಡಿಲ್ಲ ಅಂತಂದ್ರೆ ತಗೊಂಡಿಲ್ಲ ಅಂತ ಹೇಳಿದ್ರೆ ಸರ್ಕಾರದ ಉದ್ದೇಶ ಏನು ಅಂತಂದ್ರೆ ಎಲ್ಲಾ ವಿಶೇಷ ಚೇತನರಿಗೂ ಕೂಡ UDID card ಕೊಡಬೇಕು. UDID card ಕೊಟ್ಟಿಲ್ಲ ಅಂದಾಗ ಅಲ್ಲಿ ಡೇಟಾ ಸಿಗುತ್ತೆ ಅವ್ರಿಗೆ. ಒಟ್ಟು ವಿಕಲಚೇತನರು ನಮ್ಮ ದೇಶದಲ್ಲಿ 1,26,000 ಇದ್ದಾರೆ. ಈಗಾಗಲೇ 1,20,000 UDID card ಹೊಂದಿದ್ದಾರೆ, ಇನ್ನು 6,000 ಹೊಂದಿಲ್ಲ. ಡಿಪಾರ್ಟ್ಮೆಂಟ್ಗೆ ಡೈರೆಕ್ಷನ್ ಕೊಡುತ್ತೆ, ಏನಂತ, ನೀವು ಇನ್ನು 6,000 ಜನಕ್ಕೆ ID card ಕೊಟ್ಟಿಲ್ಲ, ಫಸ್ಟ್ ಈಗ ಅವ್ರಿಗೆ ID ಕಾರ್ಡನ್ನ ವಿತರಣೆ ಮಾಡಿ, ಅವ್ರಿಗೆ ಯಾವ ರೀತಿ ಸೌಲಭ್ಯ ಬೇಕು ಕೊಡಿ. ಹೌದು, UDID card ತಗೊಂಡಿದ್ದೀನಿ. ನೆಕ್ಸ್ಟ್ ನನ್ನ ಸ್ವಂತ ಅಲ್ಲಿ ಕೇಳುತ್ತೆ, ನಿನ್ನ ಸ್ವಂತ ಕೆಲಸವನ್ನ ನಿರ್ವಹಣೆ ಮಾಡುವಷ್ಟು ನೀನು ಸಮರ್ಥನಿದೀಯಾ? ಈಗ ಉದಾಹರಣೆಗೆ ಒಬ್ಬನಿಗೆ ಎರಡೂ ಕಾಲು ಇರೋದಿಲ್ಲ, ಎರಡೂ ಕೈ ಇರೋದಿಲ್ಲ, ಅವ್ರಿಗೊಬ್ರಿಗೆ ಅಸಿಸ್ಟೆಂಟ್ ಬೇಕು. ಕೇಳುತ್ತೆ, ನಿನ್ನ ದೈನಂದಿನ ಕೆಲಸ ಕಾರ್ಯಗಳನ್ನ ನಿರ್ವಹಣೆ ಮಾಡುವಷ್ಟು ಸಮರ್ಥನಿದೆಯಾ? ಇಲ್ಲ ಅಂತ ಕೊಟ್ಟಾಗ ಸರ್ಕಾರ ಏನ್ ಮಾಡುತ್ತೆ, ಡೈರೆಕ್ಷನ್ ಕೊಡುತ್ತೆ ಸಂಬಂಧಪಟ್ಟ ಇಲಾಖೆಗೆ. ಆಗೇನ್ ಮಾಡುತ್ತೆ, ಆ ಪೋಷಕರಿಗೆ ಅಥವಾ ಮಗುಗೆ ಒಂದು ಪೋಷಣಾ ಭತ್ಯೆ ಅಂತ ಕೊಡುತ್ತೆ. ಅಂದ್ರೆ ಅವನ್ನ ನೋಡ್ಕೊಳ್ಳಿಕ್ಕೆ ಒಬ್ರು ಅಸಿಸ್ಟೆಂಟು, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಸೌಲಭ್ಯಗಳನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಸರ್ಕಾರ, ಅಂದ್ರೆ ಅದ್ ನಾನು ಜನರಲ್ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇರೋದು, ಇಲ್ಲಿ ಕೇಳಿರುವಂತ 60 ಪ್ರಶ್ನೆಗಳೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಜೀವನ ಮತ್ತೆ ಅವನ ಜೀವನ ಶೈಲಿಯನ್ನ ಸುಧಾರಿಸುವಂತಹ ನಿಟ್ಟಿನಲ್ಲಿ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಆದಾಯದ ಮಿತಿ ಆಗಿರ್ಬೋದು, ಜಮೀನ್ ಆಗಿರ್ಬೋದು. ಅವ್ರು ಕೇಳ್ತಾರೆ, ಸ್ವಂತ ನಿವೇಶನವನ್ನು ನೀವು ಹೊಂದಿದ್ದೀರಾ ಅಂತ ಕೇಳುತ್ತೆ. ಇಲ್ಲ ಅಂತ ಕೊಟ್ರೆ ಅವ್ರು ಕೇಳ್ತಾರೆ, ಎಷ್ಟು ಜನಕ್ಕೆ ಸ್ವಂತ ನಿವೇಶನ ಇಲ್ಲ, ನಿವೇಶನವನ್ನ ಹೊಂದಿದ್ದೀರಿ ಆದ್ರೆ ಕಟ್ಟಡ ಇಲ್ಲ ಅಂದಾಗ ವಸತಿಗೆ ವ್ಯವಸ್ಥೆ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಒಂದು ಉತ್ತಮವಾದಂತಹ ಒಂದು ಕ್ವಶನೇರ್ ಅಂದ್ರೆ ಪ್ರಶ್ನಾವಳಿಯನ್ನ ಸಿದ್ಧಪಡಿಸಿದೆ. ಆ ಪ್ರಶ್ನಾವಳಿಗೆ ನಮ್ಮ ಗಣತಿದಾರರು ಬಂದಂತಹ ಸಂದರ್ಭದಲ್ಲಿ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನ ನೀಡಿ ಅವ್ರಿಗೆ ಅಗತ್ಯ ಮಾಹಿತಿಯನ್ನ ನೀಡಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ, ತಮ್ಮ ಹೆಚ್ಚು ಕಡಿಮೆ ನಮ್ಮವ್ರಿಗೆ ಗಣತಿದಾರರಿಗೆ ಉರ್ದು ಬರದೇ ಇರುವಂತ ಇರ್ಬೋದು, ತಮ್ಗೆ ಕನ್ನಡ ಬರದೇ ಇರುವಂತಹ ಸನ್ನಿವೇಶ ಕೆಲವೊಂದು ಕೇಸ್ಗಳಲ್ಲಿ ಮೆಜಾರಿಟಿ ನಾನು ತಿಳಿದ ಮಟ್ಟಿಗೆ 99, 100% ಎಲ್ರಿಗೂ ಕನ್ನಡ ಪೂರ್ತಿ ಅರ್ಥ ಆಗುತ್ತೆ. ನಂಬರ್ 37, ನೀವು ಯಾವ ಕೌಶಲ ಅಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ ಅಂತ ಹೇಳಿ. ಅಂದ್ರೆ ಸರ್ಕಾರ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡೋಕ್ಕೋಸ್ಕರ ಈ ಒಂದು ಕ್ವಶನೇರ್ನ ಇಟ್ಟಿದೆ. ಹಿಂಗ ಉದಾಹರಣೆಗೆ ನಾನು ITI ಮಾಡಿದ್ದೀನಿ, ಫಿಟ್ಟರ್ ಮಾಡಿದ್ದೀನಿ, ಅದಕ್ಕೆ ಸಂಬಂಧ ಅಥವಾ ಆಟೋಮೊಬೈಲ್ ಮಾಡಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ತರಬೇತಿ ಬೇಕು. ಅಥವಾ ನಾನು ಏನೂ ಮಾಡಿಲ್ಲ, ನಾನು ಆಟೋಮೊಬೈಲ್ ಕ್ಷೇತ್ರದಲ್ಲಿ ನನಗೆ ತುಂಬಾ ಆಸಕ್ತಿ ಇದೆ, ಅದ್ರಲ್ಲಿ ನನಗೆ ಟ್ರೈನಿಂಗ್ ಕೊಡಿ ಅಂತ ನೀವು ಅಲ್ಲಿ ಕೇಳಬೇಕು. ಈಗ ಉದಾಹರಣೆಗೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಫಾರ್ಮೆಟ್ನ ಕೊಟ್ಟು ಕಳ್ಸಿರ್ತೀವಿ, ನಿಮ್ಮ ಮನೆಯಲ್ಲಿ ನೀವು ಅದನ್ನ ಹೇಳಿ ಹೋಗ್ಬೇಕು. ಈಗ ಉದಾಹರಣೆಗೆ ನಿಮ್ಮ ತಾಯಿನೋ, ನಿಮ್ಮ ಹೆಂಡ್ತಿನೋ, ನಿಮ್ಮ ತಂಗಿ ಯಾರೋ ಒಬ್ರು ಮನೇಲಿ ಇರ್ತಾರೆ, ಅವರು ಗೊತ್ತಿರೋದಿಲ್ಲ ನಿಮ್ಗೆ ಯಾವ ರೀತಿ ತರಬೇತಿ ಬೇಕು, ಏನ್ ಬೇಕು ಅನ್ನುವಂತ ನಿಟ್ಟಿನಲ್ಲಿ ನೀವು ಅದನ್ನ ಪೂರ್ತಿ ಕೇಳ್ಕೊಂಡು ಆನಂತರ ಉತ್ತರ ಹೇಳಿ ಅಂತ ಹೇಳ್ತಾ, ಮತ್ತೆ ಎಲ್ಲ ಅಕೌಂಟ್ ಹೋಲ್ಡರ್ಸ್ ಇದ್ದೀರಿ, ಮಾನ್ಯ ಘನ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಎರಡು ಸ್ಕೀಮ್ಗಳನ್ನ ತಂದಿದೆ. ಒಂದು PMJJY Pradhan Mantri Jeevan Jyoti Bima ಯೋಜನೆ, ಇನ್ನೊಂದು ಪ್ರಧಾನ ಮಂತ್ರಿ ಸ್ವಾಸ್ಥ್ಯ ಬಿಮಾ ಯೋಜನೆ ಅಂತ. ಪ್ರತಿಯೊಬ್ಬ ಅಕೌಂಟ್ ಹೋಲ್ಡ್ರು ಕೂಡ ಏನ್ ಮಾಡ್ಬೋದು ಅಂತಂದ್ರೆ 18ರಿಂದ 50 ವರ್ಷ ಒಳಪಟ್ಟವರು ಒಂದು ವರ್ಷಕ್ಕೆ 436 ರೂಪಾಯಿ ಕಟ್ಟಿದ್ರೆ, ಒಂದು ವರ್ಷಕ್ಕೆ 436 ಕಟ್ಟಿದ್ರೆ ಎನಿ ಡೆತ್ 2 ಲಕ್ಷ ರೂಪಾಯಿ ಬರುತ್ತೆ. ಮತ್ತೆ ಇನ್ನೊಂದು ಪ್ರಧಾನ ಮಂತ್ರಿ ಸ್ವಾಸ್ಥ್ಯ ಬಿಮಾ ಯೋಜನೆ ಅಂತ, ಅದು 18ರಿಂದ 70 ವರ್ಷದವರೆಗೆ, ಅಲ್ಲಿ 20 ರೂಪಾಯಿ ಅಷ್ಟೇ, ವರ್ಷಕ್ಕೆ 20 ರೂಪಾಯಿ. ನೀವೇನು ಪ್ರತಿ ವರ್ಷ ಹೋಗಿ ರಿನ್ಯೂವಲ್ ಮಾಡ್ಬೇಕಾಗಿಲ್ಲ. ಬ್ಯಾಂಕ್ನಲ್ಲಿ ನೀವು ಯಾವುದೇ ಬ್ಯಾಂಕ್ ಆಗ್ಬೋದು ಅಥವಾ ಪೋಸ್ಟ್ ಆಫೀಸ್ ಆಗ್ಬೋದು, ಅಲ್ಲಿ ಹೋಗಿ ನೀವು 20 ರೂಪಾಯಿದು ಒಂದು ರಿಜಿಸ್ಟ್ರೇಷನ್ ಮಾಡಿದ್ರೆ ನಿಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ಆಟೋಮೆಟಿಕ್ ಆಗಿ ಅದು ರಿನ್ಯೂವಲ್ ಆಗ್ತಾ ಇರುತ್ತೆ. ಈ 2 ಲಕ್ಷ ಏನಂತಂದ್ರೆ ಆಕ್ಸಿಡೆಂಟಲ್ ಡೆತ್ ಮಾತ್ರ 20 ರೂಪಾಯಿ ಕಟ್ಟಿದ್ರೆ ಎನಿ ಆಕ್ಸಿಡೆಂಟಲ್ ಡೆತ್ 2 ಲಕ್ಷ ಬರುತ್ತೆ. 436ದು ಎನಿ ಡೆತ್ 2 ಲಕ್ಷ ರೂಪಾಯಿ ಬರುತ್ತೆ. ಹಾಗಾಗಿ ಈ ಇರ್ಲಿ, ಎಲ್ಲರೂ ಚೆನ್ನಾಗಿರುವ.